ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ನಾವೆಲ್ಲರೂ ಕೂಡ ಬೇರೆಯವರಿಗೆ ನೀತಿ ಹೇಳಂತ ಮಂದಿ, ಇವತ್ತು ಕಾರ್ಯಕರ್ತರಿಗೆ ಗಟ್ಟಿಯಾಗಿ ಸಂಘಟನೆ ಮಾಡಬೇಕು ಅಂತ ಹೇಳಂತ ಮಂದಿ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಮ್ಮ ನಮ್ಮ ಜಿಲ್ಲೆಯಲ್ಲಿದ್ದಂತ ಎಲ್ಲರೂ ಕೂಡ ಎಲ್ಲ ನಾಯಕರು, ಅದು ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಒಬ್ಬರೇ ಅಲ್ಲ, ಇಡೀ ರಾಜ್ಯದಲ್ಲಿದ್ದಂತ ಎಲ್ಲರೂ ಕೂಡ ಒಂದಾದ್ರೆ ಪಾರ್ಟಿ, ಎಲ್ಲ ಕಾರ್ಯಕರ್ತರು ಒಂದಾದ್ರೆ ಸಂಘಟನೆ, ಸಂಘಟನೆ ಒಂದಾದ್ರೆ ಮಾತ್ರ ಪಾರ್ಟಿ ಜೊತೆಲಿ ಅಧಿಕಾರಕ್ಕೆ ಬರುತ್ತೆ. ಹಂಗಾಗಿ ಇವತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮಿಂದನೇ ಪ್ರಾರಂಭ ಆಗಬೇಕು. ನಾವು ನೀತಿ ಹೇಳಂತ ಮಂದಿ ನಾವೇ ಮೊದಲನೇದು ಪ್ರಾರಂಭ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಕೂಡ ಅಲ್ಲಿದ್ದಂತ ವೈಮನಸ್ಸುಗಳು, ಅಲ್ಲಿದ್ದಂತ ಕಚ್ಚಾಟಗಳು, ಅಲ್ಲಿದ್ದಂತ ತೊಂದರೆಗಳೆಲ್ಲ ಕೂಡ ಬಗೆಹರ್ಬೇಕು ಅನ್ನೋ ಕಾರಣದಿಂದ ಇವತ್ತು ಜನಾರ್ದನ್ ರೆಡ್ಡಿ ಅವರು, ನಾನು ಅವರಲ್ಲಿ ಮುಂಚೆ ಕೂಡ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ದಂತ ಟೈಮಲ್ಲಿ ಕೂಡ ಅವತ್ತು ಅವರು ಮಾತಾಡಿದಾರೆ, ನಾವು ಮಾತಾಡಿ ಅಲ್ಲಿ ಮುಕ್ತಾಯ ಮಾಡಿದ್ವಿ. ಪುನಃ ನನಗೆ ಗೊತ್ತಿರೋಂಥ ಪ್ರಕಾರ ಮೊನ್ನೆ ಆದಂತ ಟೈಮಲ್ಲಿ ಕೂಡ ನಾನು ಪುನಃ ಹೇಳಿದೆ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ನಾನು ಯಾವುದೇ ಇಲ್ಲ ಅಂತ ಹೇಳಿದೆ. ಮತ್ತೆ ನಾವು ಕೂಡಿದೀವಿ. ಕೂಡಿದ್ರೆ ಕೂಡ ನನಗೆ ರಾಮುಲವರು, ಜನಾರ್ದನ್ ರೆಡ್ಡಿ ಅವರು, ಶ್ರೀರಾಮುಲವರು ಕೂಡಿದ್ರೆ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಂದಾದಂತದಲ್ಲ. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ನಾಯಕರಾದಂತ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ನಾಯಕರಾದಂತ ಯತ್ನಾಳವರು, ನಂತರ ಅದೇ ರೀತಿಯಲ್ಲಿ ಬಾಗಲಕೋಟೆಯಲ್ಲಿ ನಮ್ಮ ನಾಯಕರು ಅರವಿಂದ್ ಬೆಲ್ಲದವರು, ಮತ್ತೆ ನಮ್ಮ ಎಲ್ಲರೂ ಕೂಡ ಹುಬ್ಳಿ ಧಾರವಾಡದಲ್ಲಿ ಅರವಿಂದ್ ಲಿಂಬಾವಳಿ ಎಲ್ಲರೂ ಕೂಡ, ಸಿದ್ದೇಶಣ್ಣವರು ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋ ಕಾರಣದಿಂದ ಮುಂದಿನ ದಿನಗಳಲ್ಲಿ ರಮೇಶ್ ಅಣ್ಣರು, ಜಾರಕಿಹೊಳಿ ಅವರು, ರೇಣುಕಾಚಾರ್ಯ ಎಲ್ಲರೂ ಕೂಡ ಒಂದಾಗಬೇಕನ್ನೋ ಕಾರಣದಿಂದ ನನ್ನಿಂದನೇ ಪ್ರಾರಂಭ ಆಗ್ಬೇಕಂದ್ರೆ ನಾನೇ ಪ್ರಾರಂಭ ಮಾಡಿದ್ದೀನಿ.
ಅರವಿಂದ್ ಲಿಂಬಾವಳಿ, ಸಿದ್ದೇಶ್ವರು,
ಈ ಪ್ರಾರಂಭ ಮಾಡಿ ನಾವೆಲ್ಲರೂ ಕೂಡ ಒಂದಾಗಿದೆ ಈ ಭಾಗದಲ್ಲಿ. ಮುಂದಿನ ದಿನಗಳಲ್ಲಿ ಕೂಡ ಎಲ್ಲರೂ ಒಂದಾಗಿ 28ಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಕಾರಣದಿಂದ ಎಲ್ಲರೂ
ಈಗ ಯತ್ನಾಳ್ ಅವರು ಒಂದಾಗ್ತಾರೆ ಸರ್. ಯತ್ನಾಳ್ ಅವರು ಒಂದಾಗ್ತಾರೆ.
ನಾನು ಇವತ್ತು ಆಲ್ರೆಡಿ ಪಕ್ಷ ಉಚ್ಚಾಟನೆ ಮಾಡಿದೆ. ಬಹುಶಃ ಪಕ್ಷ ಉಚ್ಚಾಟನೆ ಮಾಡಿದ ನಂತರ ಇವತ್ತು ಉಚ್ಚಾಟನೆ ಆಗ್ಲಿಕ್ಕೆ ಕಾರಣ ಯಾರು? ನಮ್ಮಲ್ಲಿದ್ದಂತ ನಾವೇ ಒಬ್ರಿಗೆ ತಿಳಿಲಾರ್ದಂತ ಒಬ್ಬರಲ್ಲಿ ಕಿವಿಗೆ ಅವ್ರ ಕಿವಿಯಲ್ಲಿ ಇವ್ರು ಓದೋದು, ಇವ್ರ ಕಿವಿಯಲ್ಲಿ ಅವರು ಹೇಳೋದಕ್ಕೆ ಕಾರಣ ಅವರು ಇವತ್ತು ಉಚ್ಚಾಟನೆ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋಂಥ ಟೈಮಲ್ಲಿ ನಾವೆಲ್ಲರೂ ಕೂಡ ಏನು ಯಾವ ರೀತಿಯಲ್ಲಿ ಕಿವಿಯಲ್ಲಿ ಹೇಳ್ಕೊಂಡು ಅವ್ರಿಗೆ ಏನು ಅನ್ಯಾಯ ಆಗಿದೆ ಅದೇ ಕಿವಿಯಲ್ಲಿ ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಪಾರ್ಟಿ ಒಂದು ಮಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ.
ಯತ್ನಾಳ್ ಜೊತೆಗೆ ಇನ್ನೊಬ್ರು ಈಶ್ವರಪ್ಪನವರು ಇದ್ದಾರೆ ಸರ್.
ನೋಡ್ರಿ, ಈಶ್ವರಪ್ಪನವರು ಕೂಡ ದೊಡ್ಡ ನಾಯಕರು, ಯತ್ನಾಳ್ ಅವರು ಕೂಡ ದೊಡ್ಡ ನಾಯಕರು, ನಮ್ಮ ಯಡಿಯೂರಪ್ಪ ಸಾಹೇಬರು ದೊಡ್ಡ ನಾಯಕರು, ಎಲ್ಲರೂ ಕೂಡ ಇರುವಂತ ಟೈಮಲ್ಲಿ
ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಲಿಲ್ಲ ಅಂತಂದ್ರೆ
ಹೊಸ ಪಕ್ಷ ಕಟ್ತೀವಿ ನಾವು ಅಂತ.
ನೋಡ್ರಿ, ಭಾರತೀಯ ಜನತಾ ಪಾರ್ಟಿನೇ ಇವತ್ತು ಹಿಂದುತ್ವ ಇರುವಂತ ಪಾರ್ಟಿ. ಇದಕ್ಕಿಂತ ಹಿಂದುತ್ವದಂತ ಪಾರ್ಟಿ ಇನ್ನೊಂದು ಯಾವ್ದಿದಾವ?
ವಿಜಯ್.
ನೋಡಿ,
ವಿಜೇಂದ್ರ ಅವ್ರ ಮೇಲೇನೆ ಅಸಮಾಧಾನ ಇರುವಂತದ್ದು ಸರ್.
ಪಾರ್ಟಿ ನೋಡ್ರಿ, ಯಾವುದೇ ಅಸಮಾಧಾನಗಳು ಇಲ್ಲ.
ವಿಜೇಂದ್ರ ಅವ್ರು ಬದಲಾವಣೆ ಮಾಡ್ರಿ ಅಂತ
ಆಕಸ್ಮಿಕವಾಗಿ ಯಾರಿಗಾನ ವಿಜೇಂದ್ರ ಅವ್ರ ಬಗ್ಗೆ ಅಸಮಾಧಾನ ಇದ್ರೆ ಕೂಡ ನಾನೇ ಹೋಗಿ ಪಾರ್ಟಿಯ ಹಿತದೃಷ್ಟಿಯಿಂದ ಪಾರ್ಟಿ ಸಲುವಾಗಿ ನಾವೇ ಕೈಕಾಲು ಹಿಡ್ಕೊಂಡು ಅವ್ರು ಸಮಾಧಾನ ಮಾಡಂತ ಕೆಲಸ ನಾನು ಮಾಡ್ತೇನೆ. ನಾನು ಮಾಡ್ತೇನೆ.
ವಿಜೇಂದ್ರ ಅವ್ರು ಮುಂದುವರಿಬೇಕಂತೀರ?
ಅವ್ರು ಖಂಡಿತವಾಗಿ, ನಾನು ಮುಂಚೆ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೇನೆ, ವಿಜೇಂದ್ರ ಅವ್ರನ್ನ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂಡು ಅಧ್ಯಕ್ಷರಿದ್ದಾರೆ. ಪುನಃ ಪುನಃ ಅದನ್ನು ಉಚ್ಚಾಟನೆ ಮಾಡೋದ್ ಬೇಕಿಲ್ಲ. ಯಾರೇ ಆಕಸ್ಮಿಕವಾಗಿ ಭಿನ್ನಾಭಿಪ್ರಾಯಗಳು ಏನೇ ಇದ್ರೆ ಕೂಡ ಅವ್ರನ್ನ ಕೈಕಾಲು ಹಿಡ್ಕೊಂಡು ಸರಿ ಮಾಡಿಸುವಂತ ಕೆಲಸ ರಾಮುಲು ಮಾಡ್ತಾರೆ.
ಸರ್, ಕಾಂಗ್ರೆಸ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.